ಸರ್ಕಾರದ ಏನೊಂದು ಕ್ರಮ ಭಗವಧ್ವಜವನ್ನು ಆರಿಸಿರೋದನ್ನ ಇಳಿಸಿ ಏನೊಂದು ಇಲ್ಲಿ ಉದ್ವೇಗದ ವಾತಾವರಣ, ಜನರ ಭಾವನೆಯ ವಿರುದ್ಧವಾಗಿ ಸರ್ಕಾರ ಇಲ್ಲೇನು ಕ್ರಮವನ್ನು ವಹಿಸಿದೆಯೋ ಅದನ್ನು ಸಂಪೂರ್ಣವಾಗಿ ಖಂಡಿಸ್ತೇನೆ. ಜನರು ಬಹಳಷ್ಟು ಭಾವನಾತ್ಮಕವಾಗಿ ತಮ್ಮ ಸ್ವಂತ ಹಣದಲ್ಲಿ ಧ್ವಜಸ್ತಂಭವನ್ನ ನಿಲ್ಲಿಸಿದ್ದಾರೆ. ಸರ್ಕಾರ ದುಡ್ಡಲ್ಲಿ ನಿಲ್ಲಿಸಿರೋದಲ್ಲ, ತಮ್ಮ ಸ್ವಂತ ಹಣದಲ್ಲಿ ಭಗವಧ್ವಜದ ಸ್ತಂಭವನ್ನು ನಿಲ್ಲಿಸಿದ್ದಾರೆ. ಅಲ್ಲಿ ರಾಷ್ಟ್ರಧ್ವಜವನ್ನು ಆರಿಸಿದ್ದಾರೆ, ನಾಡಧ್ವಜವನ್ನು ಆರಿಸಿದ್ದಾರೆ, ಭಗವಧ್ವಜವನ್ನು ಆರಿಸಿದ್ದಾರೆ. ಇವತ್ತು 500 ವರ್ಷದ ನಂತರ ರಾಮ ಮಂದಿರ ನಿರ್ಮಾಣ ಆಗಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗಿದೆ. ಹಾಗಾಗಿ ಬಹಳಷ್ಟು ಭಾವನಾತ್ಮಕವಾಗಿ ಜನ ಭಗವಧ್ವಜವನ್ನು ಆರಿಸಿದ್ದಾರೆ. ಇಡೀ ಕರ್ನಾಟಕದಲ್ಲಿ ಇದೊಂದೇ ಇವರಿಗೆ ಖಂಡಿತ. ಇಲ್ಲೇನು ಪಂಚಾಯಿತಿಯಲ್ಲೂ ನಿರ್ಣಯ ಮಾಡಿದ್ದಾರೆ, ಕಾನೂನಾತ್ಮಕವಾಗಿ ಪಂಚಾಯಿತಿನಲ್ಲಿ ನಿರ್ಣಯ ಮಾಡಿದ್ದಾರೆ. ಆ ನಿರ್ಣಯ ಮಾಡಿರೋದನ್ನ ಸರ್ಕಾರ ಪ್ರಶ್ನೆ ಮಾಡಬೇಕಿದ್ರೆ ಅವ್ರಿಗೆ ರೈಟಿಂಗ್ ನಲ್ಲಿ ಕೊಡ್ಬೋದಿತ್ತು ನೋಟಿಸು. ನೋಟಿಸ್ ಕೊಟ್ಟು ಈ ಪ್ರಕಾರವಾಗಿ ಕಾನೂನು ಉಲ್ಲಂಘನೆ ಆಗಿದೆ ಅನ್ನುವಂಥದ್ದನ್ನ ತಿಳಿಸ್ಬೋದಿತ್ತು. ಅದಕ್ಕೆ ಉತ್ತರ ಕೊಡ್ತಿದ್ರು ಪಂಚಾಯಿತಿ ಮತ್ತು ಗ್ರಾಮಸ್ಥರು ಉತ್ತರ ಕೊಡ್ತಿದ್ರು. ಉತ್ತರ ಕೊಟ್ಟು ನ್ಯಾಯಯುತವಾಗಿ ನ್ಯಾಯಾಲಯದಲ್ಲೂ ಇದನ್ನ ಪ್ರಶ್ನೆ ಮಾಡ್ಬೋದಿತ್ತು. ಇದು ಯಾವುದಕ್ಕೂ ಅವಕಾಶ ಕೊಡೋದೆ ಏಕಾಏಕಿ ರಾತ್ರೋರಾತ್ರಿ ಬಂದು ಇಲ್ಲಿ ಜನರ ಮೇಲೆ ಲಾಠಿ ಚಾರ್ಜ್ ಅನ್ನು ಮಾಡಿ, ಅನ್ಯಾಯವನ್ನು ಮಾಡಿ, ಅವ್ರನ್ನ ಎಳೆದಾಡಿ ತೆಳ್ಳಾಡಿ ಹೆಂಗಸರು ಮಕ್ಕಳು ಹಿರಿಯರಿಗೆ ಒಡೆದು ಬಡ್ದು ಇವೆಲ್ಲ ಮಾಡಿದ್ದಾರೆ. ಎಷ್ಟು ಮಟ್ಟಿಗೆ ನ್ಯಾಯ ಇದೆ? ಈ ಸರ್ಕಾರ ಇಷ್ಟು ದ್ವೇಷಿಸಬಾರ್ದು, ಇಷ್ಟು ವಿರೋಧಿಸಬಾರ್ದು. ರಾಮ ಅಂದ್ರೆ ಇವ್ರಿಗೆ ಇಷ್ಟೊಂದು ದ್ವೇಷನಾ? ರಾಮ ಇವ್ರಿಗೆ ಏನ್ ಮಾಡಿದ್ದಾರೆ? ರಾಮ ರಾಜ್ಯ ಕಟ್ಟಬೇಕು ಅನ್ನುವಂಥದ್ದು ಮಹಾತ್ಮ ಗಾಂಧಿಯವರ ಕಲ್ಪನೆ ಆಗಿದೆ. ರಾಮರಾಜ್ಯ ನಿರ್ಮಾಣ ಆಗ್ಬೇಕು ಅಂತ ಇಡೀ ಭಾರತೀಯರ ಕನಸಾಗಿದೆ. ಆ ಕನಸು ನನ್ಸಾಗ್ತಿರುವಂತ ಈ ಕಾಲದಲ್ಲಿ ಕೆರಗೋಡ್ನಲ್ಲಿ ಮಾಡಿರುವಂತ ಸರ್ಕಾರದ ಈ ಕೃತ್ಯವನ್ನ ಸಂಪೂರ್ಣವಾಗಿ ಖಂಡಿಸ್ತೀವಿ. ಅದರಲ್ಲೂ ರಜೆ ದಿನ, ಶನಿವಾರ ಭಾನುವಾರ ರಜೆ ದಿನ ಬಂದು ಯಾವ ನೋಟಿಸು ಕೊಡದೆ ಏಕಾಏಕಿ ಸರ್ಕಾರದಲ್ಲಿ ಅಧಿಕಾರಿಗಳು ತಮ್ಮ ಅಧಿಕಾರ ದುರ್ಬಳಕೆಯನ್ನು ಮಾಡಿದ್ದಾರೆ. ಈ ದುರ್ಬಳಕೆ ಮತ್ತು ದೌರ್ಜನ್ಯವನ್ನ ಸಂಪೂರ್ಣವಾಗಿ ಖಂಡಿಸ್ತೀವಿ. ನಾವು ರಾಜಕಾರಣ ಮಾಡ್ತಿಲ್ಲ, ನಾವು ನಮ್ಮ ಪಾಡಿಗಿದೆ. ಇಲ್ಲಿ ನೋಡಿ, ಗ್ರಾಮದಲ್ಲಿ ಎಲ್ಲಾ ಜನನೂ ಇದ್ದಾರೆ, ಎಲ್ಲಾ ರೀತಿ ಜನನು. ಇಲ್ಲಿ ಯಾರನ್ನು ಗೆಲ್ಸಿದ್ದಾರೆ? ಏನೋ ಒಳ್ಳೆ ಜನ, ರಾಮನ್ ಭಕ್ತರಿರ್ತಾರೆ, ನಮ್ಮ ಭಾವನೆನ ಗೌರವಿಸ್ತಾರೆ ಅಂತ ಕಾಂಗ್ರೆಸ್ಗೆ ಅವಕಾಶ ಕೊಟ್ಟವ್ರೆ. ಇವ್ರು ರಾಕ್ಷಸರು ಆಗಿದ್ದಾರೆ, ಇವ್ರು ರಾಮನ್ ಭಕ್ತರಲ್ಲ, ಇವರು ರಾಕ್ಷಸರು ಅನ್ನುವಂಥದ್ದು ಇವತ್ತು ಕಾಂಗ್ರೆಸ್ ಪಕ್ಷ ಮತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ವ್ಯಕ್ತಪಡಿಸಿದೆ. ಇಲ್ಲಿ ಎಲ್ಲ ಪಕ್ಷದವರು ಇದ್ದಾರೆ, ಆದ್ರೆ ಅವಕಾಶ ಕೊಟ್ಟಿರೋದು ಕಾಂಗ್ರೆಸ್ ಪಕ್ಷಕ್ಕೆ. ಆದ್ರೆ ಇವರು ಮನುಷ್ಯನ ತರ ನಡ್ಕೋತಿಲ್ಲ, ರಾಕ್ಷಸರಾಗಿದ್ದಾರೆ. ರಾಮನಾಗಿ ಅಂತ ಕೇಳ್ತಾ ಇದೀವಿ. ರಾಮ ಭಕ್ತರಾಗಪ್ಪ, ರಾಮನ ಮರ್ಯಾದ ಪುರುಷರಾದಂತ ರಾಮನ ರೀತಿ ನಡ್ಕೊಳ್ಳಿ, ನಿಮ್ ನಡವಳಿಕೆಗಳು ಚೆನ್ನಾಗಿರ್ಲಿ ಅಂತ ಜನ ಬಯಸ್ತಿದ್ದಾರೆ. ಆದ್ರೆ ಇವರು ನಾವು ರಾಮ ಆಗಲ್ಲ, ನಾವು ರಾಕ್ಷಸರು ಅಂತ ತೋರಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಯಾವ ಕಾರಣದಲ್ಲೂ ಬಿಜೆಪಿಯವರು, ಯಾವ ಕಾರಣದಲ್ಲೂ ಜೆಡಿಎಸ್ನವರು ಯಾವ ರಾಜಕೀಯನೂ ಮಾಡಿಲ್ಲ. ರಾಜಕೀಯ ಮಾಡ್ತಿರೋರು ಕಾಂಗ್ರೆಸ್ ಅವರು. ಸೆಲ್ಫ್ ವಿಕೆಟ್, ಅವರಾಗ ಅವರೇ ತಮ್ಮ ಅಧಿಕಾರದ ದುರ್ಬಳಕೆಯನ್ನು ಮಾಡಿ ಜನನ ವಿರೋಧ ಮಾಡ್ಕೊಂಡಿದ್ದಾರೆ, ಜನರ ಭಾವನೆಗೂ ವಿರುದ್ಧವಾಗಿದ್ದಾರೆ. ನೋಡಿ, ನಾವೇನ್ ರಾಷ್ಟ್ರಧ್ವಜ ಆರಿಸಬಾರ್ದು ಅನ್ನೋ ವಿರುದ್ಧ ಇಲ್ಲ, ಜನನೇ ಆರಿಸ್ತಾ ಇದ್ರು. ಈಗ ಗಣರಾಜ್ಯೋತ್ಸವವನ್ನು ಮಾಡ್ರು, ರಾಷ್ಟ್ರಧ್ವಜವನ್ನು ಆರಿಸಿದ್ರು. ಏನ್ ಜನ ಏನು ಇವ್ರು ಬಂದು ಆರಿಸಿದ್ರ? ಜನನೇ ಇಲ್ಲಿ ಆರಿಸಿದ್ರು. ಇವ್ರನ್ನ ಕೇಳ್ಕೊಂಡು ದೇಶಭಕ್ತಿ ತೋರಿಸ್ಬೇಕಾಗಿಲ್ಲ. ಕಾಂಗ್ರೆಸ್ ಅವ್ರಿಗಂತೂ ದೇಶಭಕ್ತಿ ಇಲ್ಲ. ಈ ಕೆರಗೋಡಿನ ಗ್ರಾಮಸ್ಥರಿಗೆ ದೇಶಭಕ್ತಿ ಇದೆ, ರಾಮನ ಭಕ್ತಿನೂ ಇದೆ. ಹಾಗಾಗಿ ಇಲ್ಲಿ ಭಗವದ್ಧ್ವಜವನ್ನು ಆರಿಸೋದೇ ನಮ್ಮ ಮುಖ್ಯ ಗುರಿ. ಅದನ್ನು ಆರಿಸೇ ಆರಿಸ್ತೀವಿ, ಆರಿಸೋರ್ಗುನು ಆರ್ಸೇ ಆರಿಸ್ತೀವಿ. ಹಾಗಾಗಿ ಯಾವ ಕಾರಣದಲ್ಲೂ ಈ ಸರ್ಕಾರ ಯಾವ ಒಂದು ಭಗವದ್ಧ್ವಜವನ್ನು ಆರಿಸ್ಲಿಕ್ಕೆ ಅಡ್ಡ ಇದ್ದರು, ಹೇಗೆ ಈದ್ಗಾ ಮೈದಾನದಲ್ಲಿ ರಾಷ್ಟ್ರಧ್ವಜವನ್ನು ಆರಿಸ್ಲಿಕ್ಕೆ ವಿರುದ್ಧ ಇದ್ದಂಥವ್ರು ಕಾಂಗ್ರೆಸ್ ಸರ್ಕಾರದವರು, ಇಲ್ಲಿ ಇದ್ದಕ್ಕಿದ್ದಾಗೆ ದೇಶಭಕ್ತಿ ಬಂದ್ಬಿಡ್ತೇವೆ ಇವರಿಗೆ. ಈದ್ಗಾ ಮೈದಾನದಲ್ಲಿ ರಾಷ್ಟ್ರಧ್ವಜ ಹಾಕಕ್ಕೆ ವಿರುದ್ಧವಾಗಿದ್ದವರು ಇಲ್ಲಿ ಇದ್ದಕ್ಕಿದ್ದಂಗೆ ದೇಶಭಕ್ತಿನ ಇವರಿಗೆ ದೇಶಭಕ್ತಿ ಬಂದ್ಬಿಡ್ತು. ಇಲ್ಲಿ ಇವರು ಬರೀ ಕುತಂತ್ರ, ಜನರ ಭಾವನೆಯನ್ನ ಕೆರಳಿಸ್ತಾ ಇದ್ದಾರೆ, ಅವರ ಅಧಿಕಾರವನ್ನ ಪ್ರಯೋಗ ಮಾಡ್ತಿದ್ದಾರೆ. ನಮ್ಮನ್ನು ಎದುರಿಸ್ಬೋದು, ರಾಮ ಭಕ್ತರನ್ನ ಎದುರಿಸ್ಬೋದು ಅನ್ಕೊಂಡಿದ್ದಾರೆ. ಖಂಡಿತ ಇವ್ರು ಎದುರ್ಸಕ್ಕಾಗಲ್ಲ. ಇವ್ರಿಗೆ ತಿರುಗುಬಾಣ ತಿರುಗೇಟನ್ನು ಇವತ್ತು ಜನ ಕೊಡ್ತಾರೆ ಸರಿಯಾಗಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ನಮ್ಮ ಪ್ರತಿಪಕ್ಷದ ನಾಯಕರಾದಂತ ಅಶೋಕಣ್ಣ ನಾಯಕ.